ಚಂದ್ರಯಾನ 3 ಮಾದರಿ ಉಡಾವಣೆ ಮಾಡುವ ಮೂಲಕ ವಿಜ್ಞಾನ ಪ್ರದರ್ಶನಕ್ಕೆ ರೇಣುಕಾ ಪಾಟೀಲ್ ಉದ್ಘಾಟಿಸಿದರು. ಶಾರದಾ ವಿದ್ಯಾನಿಕೇತನ ಶಾಲೆಯಲ್ಲಿ ವಿಜ್ಞಾನ ಮೇಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ರೇಣುಕಾ ಪಾಟೀಲ್ ಅವರು, ವಿದ್ಯಾರ್ಥಿ ದೆಸೆಯಲ್ಲಿ ವೈಜ್ಞಾನಿಕ ಚಿಂತನೆ ಅಳವಡಿಕೆ ಮುಖ್ಯ ಎಂದು ರೇಣುಕಾ ಪಾಟೀಲ್ ಚಿಂತನೆಯನ್ನ ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಹಾಗೂ ಹೊಸ ಶಿಕ್ಷಣ ನೀತಿಯ ಮೂಲ ಉದ್ದೇಶವಾಗಿದೆ. ಮಕ್ಕಳಲ್ಲಿ ಸೃಜನಾತ್ಮಕತೆ ಹಾಗೂ ನಾವೀನ್ಯತೆ ಬೆಳವಣಿಗೆಗೆ ಪೂರಕವಾಗಿದೆ ಎಂದು ಕ್ಷೇತ್ರ ಸಮನ್ವಯ ಅಧಿಕಾರಿ ರೇಣುಕಾ ಪಾಟೀಲ್ ಹೇಳಿದರು. ನಗರದ ಶಾರದಾ ವಿದ್ಯಾನಿಕೇತನ ಶಾಲೆಯಲ್ಲಿ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನದಲ್ಲಿ ಅವರು, ಸ್ಪರ್ಧಾತ್ಮಕ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಕೌತುಕ ಹೆಚ್ಚಿಸಲು ವಿಜ್ಞಾನ ಪ್ರದರ್ಶನ ಅವಶ್ಯಕವಾಗಿದೆ. ಶಿಕ್ಷಕರ ಮಾರ್ಗದರ್ಶನ ವಿದ್ಯಾರ್ಥಿಗಳಲ್ಲಿ ಪ್ರತಿಭೆ ಗುರುತಿಸಬಹುದು ಎಂದು ತಿಳಿಸಿದರು. ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಆರ್ ಚನ್ನಬಸು ವನದುರ್ಗ ಮಾತನಾಡಿದರು. ವೇದಿಕೆ ಮೇಲೆ ಶಿಕ್ಷಣ ಇಲಾಖೆಯ ಕಾಡಯ್ಯ ಸ್ವಾಮಿ, ವೀರಭದ್ರಯ್ಯ, ಪ್ರಕಾಶ್ ಸಂಸ್ಥೆಯ ಅಧ್ಯಕ್ಷರು ವಿಜಯಲಕ್ಷ್ಮಿ, ಕಾರ್ಯದರ್ಶಿ ಸತ್ಯಂ ರೆಡ್ಡಿ ಉಪಸ್ಥಿತರಿದ್ದರು. ಆಕರ್ಷಕವಾದ ವಿಜ್ಞಾನ ವಸ್ತು ಪ್ರದರ್ಶನಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಹೊನ್ನಪ್ಪ ಗಂಗನಾಳ್, ರಾಮಚಂದ್ರ ಸಾಗರ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮುಖ್ಯ ಉಪಾಧ್ಯಾಯರು ಸಿದ್ದು ಪಾಟೀಲ್ ಸ್ವಾಗತಿಸಿದರು. ಶಿಕ್ಷಕಿ ಸುರೇಖಾ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಶಾರದಾ ಶಾಲೆಯ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಪರ್ವೀನ್ ಬೇಗಂ, ಯಾಸಿನ್ ಪರ್ಮಿನಾಳ್, ಅಮೀನಾ ಬೇಗಂ, ರೇಷ್ಮಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Amaresh Nayak, NKS TV4 news, Yadgir.
ಕಡಿಮೆ ಆಗ್ತದೆ. ಇಲ್ಲಿ ಫ್ಯಾಕ್ಟ್ರೀಸ್ಲಿಂದ ಹೊಗೆ ಬರೋದ್ರಿಂದ ಏರ್ ಪೊಲ್ಯೂಷನ್ ಆಗ್ತದೆ. ಮತ್ತು ಫ್ಯಾಕ್ಟ್ರಿಲಿಂದ ಕೆಮಿಕಲ್ಸ್ ಎಲ್ಲ ವಾಟರ್ ಬಿಡೋದ್ರಿಂದ ವಾಟರ್ ಪೊಲ್ಯೂಷನ್ ಆಗುತ್ತೆ. ನಾಯಕ್.
ಹಾಂ, ನೀನು ಹೇಳಪ್ಪ, ಎಕ್ಸ್ಪ್ಲೇನ್ ಮಾಡು, ಹೇಳು ಸ್ಟ್ಯಾಂಡಿಂಗ್. ಹಾಂ, tell.
My name is Abhishek. My model name is agriculture.
ಹಾಂ.
Agriculture is required to
Okay, thank you.
Technology, modern, urban, real estate, investment and electronic gadgets and sensors to collect data information gained the data used to operation across the
6.
Triangle, rectangle.